ಹಾಯ್ ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮುಂದುವರಿಯೋಣ.
ಎಪ್ಪತ್ತು ಸಾವಿರಕ್ಕೆ ಜೋಡಿ ಆಯ್ತು ನೋಡಿ, ಎಪ್ಪತ್ತು ಸಾವಿರಕ್ಕೆ. ಇಪ್ಪತ್ತೆಂಟಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು, ಇಪ್ಪತ್ತೆಂಟಕ್ಕೆ. ಹದಿನೆಂಟು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ವ್ಯಾಪಾರ ಸಾಗರದವರಿಗೆ. ಜೋಡಿ ಒಂದು ಲಕ್ಷ ರೂಪಾಯಿ ಹೇಳ್ತದೆ ಫ್ರೆಂಡ್ಸ್ ಇದು. ಸೈಜ್ ಹೆವಿ ಇದೆ, ದೊಡ್ಡ ಸೈಜು. ಅಪ್ಪಿ ಏನ್ ಹೇಳ್ತಿದ್ಯಾ? ಮೂವತ್ತಾರು ಸಾವಿರ. ಅಪ್ಪಿ ಏನ್ ಹೇಳ್ತಿದ್ಯಾ ಜೋಡಿ? ಏನ್ ಹೇಳ್ತಿದ್ಯಾ?
अट्ठाईस।
ಕ್ಯಾ ಬೋಲ್ರಿ? ಮೂವತ್ತೆಂಟು ಸಾವಿರ ಹೇಳ್ತದ ನೋಡಿ ಫ್ರೆಂಡ್ಸ್ ಇದು.
इस पार्ट बोले तो
ನೋ ಕ್ಯಾ ಬೋಲ್ರಿ? ಬಾईस हजार. वो क्या बोल रही?
इसको नौ हजार।
ಇಪ್ಪತ್ತೊಂಬತ್ತು ಸಾವಿರ. वो क्या जोड़ी क्या बोल रही वो?
वो जोड़ी वो जोड़ी को साठ को आठ बोला।
हाँ ಸಾಠು ಆಟ್ ಹಜಾರ್, ಅರವತ್ತೆಂಟು ಸಾವಿರ. ಎರಡೆರಡಲ್ಲ ಇದಾವ. ಏನ್ ಹೇಳ್ತಿದ್ಯಾ ಜೋಡಿ? ಹಾ, ಎಪ್ಪತ್ತೆಂಟು ಸಾವಿರ ಜೋಡಿ. ಎರಡೆರಡಲ್ಲ ಇದಾವ, ಎರಡೆರಡಲ್ಲು. ಎಪ್ಪತ್ತೆಂಟು ಸಾವಿರ. ಇದನ್ನ ಹೇಳ್ತಿ ಇದೇನು ಹೇಳ್ತಿದ್ಯಾ? ಅರವತ್ತೆಂಟು ಅರವತ್ತೆಂಟು ಸಾವಿರ ಹೇಳ್ತದೆ ನೋಡಿ ಜೋಡಿ. ವ್ಯಾಪಾರ ಆಗ್ತದೆ ನೋಡಿ ಫ್ರೆಂಡ್ಸ್. ಅಬ್ಬಿ ಏನ್ ಹೇಳ್ತಿದ್ಯಾ ಜೋಡಿ? ಎಂಬತ್ತೈದು ಸಾವಿರ ಜೋಡಿ. ಕೆತ್ತೆಗೆ ಹಾ ಹಾ ಮೂವತ್ತ್ಮೂರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಎರಡಲ್ಲ ನಾಲ್ಕಲ್ಲು, ಮೂವತ್ತ್ಮೂರು ಸಾವಿರ. ಮೂವತ್ತ್ಮೂರು ಸಾವಿರಕ್ಕೆ ಆಯ್ತು. ಯಾವ್ರು? ಉಡುಪಿ. ಉಡುಪಿಯವ್ರು ಬಂದು ತಗೊಂಡಿದ್ದಾರೆ ನೋಡಿ. ಮೂವತ್ತು ಸಾವಿರ ಹೇಳ್ತಿದ್ದಾರೆ ಎರಡಲ್ಲು. ಇದು ಮೂವತ್ತೆರಡು ಸಾವಿರ ಹೇಳ್ತಿದ್ದಾರೆ.
ಏನ್ ಹೇಳ್ತಿದ್ರಿ ಅಣ್ಣ? ನಲವತ್ತೆರಡು ಸಾವಿರ. ತೊಟ್ಟಿಗೆ ಯಾವ ನೀವು?
तो साथ जो ना
ಹ್ಞೂ, ತೊಟ್ಟಿಗೆ ಯಾವ ಬಲ್ರಿ?
बीस को साढ़े आठ
ಇಪ್ಪತ್ತೆಂಟೂವರೆ, ಎರಡೆರಡಲ್ಲ. ಹಾಂ, ಪ್ರತಿ ಇದೇ ಇದೇನಾ ವ್ಯಾಪಾರ ನಿಮ್ಮದು? ಇದೇನಾ ವ್ಯಾಪಾರ? ಪ್ರತಿ ವಾರ ಬರ್ತೀರಾ? ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ? ಹಾವೇರಿ, ಹರಪನಹಳ್ಳಿ, ಹೊನ್ನಳ್ಳಿ, ಹರಿಹರ ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ? ನೋಡ್ಕೊಳ್ಳಿ, ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ, ಬಂದು ತಗೊಂಡು ಹೋಗ್ಬೋದು. ಮತ್ತೆ ಹೆಚ್ಚು ಕಮ್ಮಿನೂ ಆಗುತ್ತೆ.
ಆಗತ್ತೆ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕೂವರೆ ಫೈನಲ್. ಇದೆಯಾ ಅಪ್ಪಿ? ಮರಿ ಏನು ಹೇಳ್ತಿದ್ಯಾ? ಮೂವತ್ನಾಲ್ಕು ಸಾವಿರ. ಅಪ್ಪಿ ನೀನೇನು ಹೇಳ್ತಿದ್ಯಾ ಮರಿ?
ಮೂವತ್ತೈದಣ್ಣ, ಎರಡಲ್ಲ.
ಮೂವತ್ತೈದು ಸಾವಿರ ಎರಡಲ್ಲು. ಅಣ್ಣ ಆದ್ವಾ ಇವು? ಏನು ಹೇಳ್ತಿದ್ದೀರಾ ಜೋಡಿ? ಮೂವತ್ತ ಮೂವತ್ತೊಂದು ಒಂದೊಂದು ಮೂವತ್ತಾರು ಒಂದಕ್ಕೆ ಒಂದೊಂದು ಮೂವತ್ತಾರು ಸಾವಿರ. ಹಾ, ಏನ್ ಹೇಳ್ತಿದ್ದೀರಾ ಜೋಡಿ? ನಲವತ್ತೈದು ಸಾವಿರ. ಏನ್ ಹೇಳ್ತೀರಾ ಜೋಡಿ? ಜೋಡಿ ಐವತ್ತೊಂದು. ಹಾ, ಇಪ್ಪತ್ತು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಓ, ಏನ್ ಹೇಳ್ತೀರಾ ಜೋಡಿ? ಐವತ್ತೈದು. ಐವತ್ತೈದು ಜೋಡಿ. ಅಪ್ಪ ಏನ್ ಹೇಳ್ತಿದ್ಯಾ? ಏನ್ ಹೇಳ್ತೀಯಾ ಜೋಡಿ? ಅರವತ್ತು. ಇಪ್ಪತ್ನಾಲ್ಕಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು, ಇಪ್ಪತ್ನಾಲ್ಕು. ಇವರೇ ಕೊಡ್ಸಿದ್ದು ಹಕ್ಕ ಬುಕ್ಕ. ಬರ್ತೀನಿ ಆಮೇಲೆ. ಅಪ್ಪ ಏನ್ ಹೇಳ್ತಿದ್ಯಾ ಮರಿ? ಅಲ್ಲ ರೇಟ್ ಏನಿಲ್ರಿ ಯೂಟ್ಯೂಬ್. ಏ ಮವ ಏನ್ ಹೇಳ್ತಿದ್ದೀರಾ ಜೋಡಿ? ಏನ್ ಹೇಳ್ತಿದ್ದೀರಾ? ನಲವತ್ತೈದು ಸಾವಿರ ಜೋಡಿ. ಇದೇನ್ ಹೇಳ್ತಿದ್ಯಾ?
ನಲ್ವತ್ಮೂರು ಸಾವಿರ ಹೇಳಿದ್ದೀನಿ.
ನಲವತ್ಮೂರು ಸಾವಿರ ಜೋಡಿ.
ಕೇಳಿ ಸರ್, ಎಷ್ಟು ಬೇಕು?
ಓ, ಏನು ಹೇಳ್ತಿದ್ದೀರಾ ಕಡ್ಲ? ಮೂವತ್ತೈದು ಸಾವಿರ. ಎರಡಲ್ಲ, ನಾಲ್ಕಲ್ಲು. ಇಪ್ಪತ್ತೆಂಟು ಸಾವಿರ ಎರಡಲ್ಲು. ಮರಿಕುರಿ ಇಪ್ಪತ್ತೆಂಟು ಸಾವಿರ. ಇಪ್ಪತ್ತೆಂಟು ಸಾವಿರ. ಮೂವತ್ತು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಕೋನ್ಸೆ ಗುಮಲ್ಲೇ ಸಿರ್ಸಿ, ಸಿರ್ಸಿ ಅವ್ರಿಗೆ ಆಯ್ತು ನೋಡಿ ಮೂವತ್ತೆಂಟು ಸಾವಿರಕ್ಕೆ. ಜೋಡಿ ಏನು ಹೇಳ್ತಿದ್ದೀರಾ? ನಲವತ್ತೆರಡು ಸಾವಿರ ಜೋಡಿ. ಮೂವತ್ತ್ಮೂರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಒಳ್ಳೆ ಹೆವಿ ಸೈಜ್ ಇದೆ. ಅಣ್ಣ ಯಾವ್ರಣ್ಣ? ಮಾಸೂರು ಅವ್ರಿಗೆ ಆಯ್ತು ನೋಡಿ ಇದು. ಎರಡಲ್ಲ, ಚ ನಾಲ್ಕಲ್ಲು.
ಅದು ನಲವತ್ತೆಂಟು.
ನಲವತ್ತೆಂಟು ಸಾವಿರ. ಎರಡಲ್ಲ, ನಾಲ್ಕಲ್ಲು, ನಲವತ್ತೆಂಟು ಸಾವಿರ.
ನಾಲ್ಕಲ್ಲ. ಐವತ್ತೆರಡು.
ಐವತ್ತೆರಡು ಸಾವಿರ. ನಾಲ್ಕಲ್ಲ ಇದು?
ಹಾ, ಇದು ನಾಲ್ಕಲ್ಲ.
ಅದ ಅದು ನಾಲ್ಕಲ್ಲು.
ಅದು ನಾಲ್ಕಲ್ಲ, ಅದು ಐವತ್ತಾರು.
ಐವತ್ತಾರು, ಐವತ್ತಾರು ಸಾವಿರ.
ಹೆಚ್ಚಿನ ಕೇಳಲ್ಲ ಒಂದು.
ಹಾಂ, ನಿಮ್ದೇನಾ? ನಿಮ್ದೇನಾ? ಹೊನ್ನಾಳಿ ಮಾರ್ಕೆಟಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಹೊನ್ನಾಳಿ ಮಾರ್ಕೆಟ್. ಜೋಡಿ ಕ್ಯೂ ಹೈ? ಜೋಡಿ ಪಚಾಸ್. ಐವತ್ತು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಜೋಡಿ. ಐದು ಇದಾವೆ ಫ್ರೆಂಡ್ಸ್ ಇದು. ಇಪ್ಪತ್ನಾಲ್ಕೂವರೆ ಒಂದೊಂದು ಹೇಳ್ತಾ ಇದ್ದಾರೆ. ಓ, ಏನು ಹೇಳ್ತಿದ್ದೀರಾ ಇದು? ಏನು ಹೇಳ್ತಿದ್ದೀರಾ? ಹಾಂ, ಇಪ್ಪತ್ತಾರು, ಇಪ್ಪತ್ತಾರು ವ್ಯಾಪಾರ. ಅಣ್ಣ ಏನು ಹೇಳ್ತಿದ್ದೀರಾ ಜೋಡಿ ಇದು? ಹಾಂ, ಎಪ್ಪತ್ತು, ಎಪ್ಪತ್ತು ಜೋಡಿ. ಏನು ಹೇಳ್ತಿದ್ದೀರಾ? ಒಂದೊಂದು ಒಂದೊಂದು ಏನು ಹೇಳ್ತಿದ್ದೀರಾ? ಒಂದೊಂದು ಜೊತೆ ನಲವತ್ತೈದು. ಇದು ಮೂವತ್ತು. ಮೂವತ್ತೆರಡೂವರೆಗೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ದೋದಾತ್ಮೆ ಹಾಕಿ, ದೋದಾತ್ಮೆ ಹಾಕಿ ಮೂವತ್ತೆರಡೂವರೆ ಆಯ್ತು ನೋಡಿ. ಬಾ ಕಾವಲೆ, ಬಾ ಕಾವಲೆ. ಸಿರ್ಸಿ ಅವ್ರಿಗೆ ಆಯ್ತು ನೋಡಿ ಮೂವತ್ತೆರಡು, ಮೂವತ್ತೆರಡೂವರೆಗೆ. ಹೇಳ್ತಿದ್ದೀರಾ ಒಂದೊಂದು? ಏನು ಹೇಳ್ತಿದ್ದೀರಾ? ನಲವತ್ತೆರಡು ಸಾವಿರ ಒಂದು.
ಅಣ್ಣ ಇದ್ಯಾರಣ್ಣ ನಿಮ್ದೇನಾ? ಅಣ್ಣ ಜೋಡಿ ಏನ್ ಹೇಳ್ತಿದ್ದೀರಾ? ಜೋಡಿ ಎಪ್ಪತ್ತೈದು, ಜೋಡಿ ಎಪ್ಪತ್ತೈದು ಸಾವಿರ. ಅದೇನ್ ಹೇಳ್ತಿದ್ದೀರಾ ಸಿಂಗಲ್? ಮೂವತ್ತೈದು. ಹಿಂದ್ಗಡೆದು ನಿಮ್ದೇನಾ? ಹಿಂದ್ಗಡೆ ನಿಮ್ದೇನಾ? ಅದೇನ್ ಹೇಳ್ತಿದ್ದೀರಾ? ನಲವತ್ತೆರಡು ಸಾವಿರ. ಈ ಬೆಳೆದು ನಿಮ್ದೇನಾ ಅಣ್ಣ? ಅಣ್ಣ ಬೆಳೆದು ಏನ್ ಹೇಳ್ತಿದ್ದೀರಾ ಇದು? ಏನ್ ಹೇಳ್ತಿದ್ದೀರಾ ಬೆಳೆದು?
ನಲವತ್ತೆರಡು.
ನಲವತ್ತೆರಡು ಸಾವಿರ. ಅಣ್ಣ ಏನ್ ಹೇಳ್ತೀರಾ ಜೋಡಿ? ಅರವತ್ತೆಂಟು ಸಾವಿರ. ಮೂವತ್ತೆಂಟು ಸಾವಿರ. ಎಷ್ಟು ನಾಲ್ಕಲ್ಲ ಅಣ್ಣ? ಯಾವ ಊರು ನಿಮ್ದು? ಪ್ರತಿ ವಾರ ಬರ್ತೀರಾ? ಹೆಚ್ಚು ಕಮ್ಮಿ ಆಗುತ್ತೆ ಬಂದ್ರೆ. ಅಣ್ಣ ಐವತ್ತು ಸಾವಿರಕ್ಕೆ ಆಯ್ತಾ? ಹ್ಞೂ. ಯಾವ ಊರು ಅಣ್ಣ?
ಸಿರ್ಸಿ.
ಸಿರ್ಸಿ. ಸಿರ್ಸಿ ಅವರಿಗೆ ಐವತ್ತು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್, ಯಜಮಾನ್ರಿಗೆ. ಇದು ಎಷ್ಟದಾಗ ಆಯ್ತಾ ಅಣ್ಣ? ಇದೆಷ್ಟಕ್ಕೆ ಆಯ್ತಾ? ಅದೆಷ್ಟಕ್ಕೆ ಆಯ್ತಾ?
ಯಾವುದು?
ಇದು ಮೂವತ್ತೊಂದು.
ಮೂವತ್ತೊಂದು. ಇದು ಮೂವತ್ತೊಂದು.
ಇದು
ಫೋರ್ಟಿ ಸಿಕ್ಸ್.
ಇದು ನಲವತ್ತಾರಕ್ಕೆ. ನಾಲ್ಕಲ್ಲ ಇದು?
ನಾಲ್ಕು ನಾಲ್ಕು.
ನಾಲ್ಕಲ್ಲ. ಇದು ಸಿರ್ಸಿ ಅವರಿಗೆ ಆಯ್ತು ನೋಡಿ ಫ್ರೆಂಡ್ಸ್. ಅಣ್ಣ ಎಷ್ಟಕ್ಕೆ ಆಯ್ತು ಅಣ್ಣ? ಮೂವತ್ತು ಸಾವಿರಕ್ಕೆ. ಇಪ್ಪತ್ತಾರು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಇಪ್ಪತ್ತಾರು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಮವ್ವ ಏನ್ ಹೇಳ್ತಿದ್ದೀರಾ ಇದಕ್ಕೆ?
ನಲವತ್ತೊಂದು.
ನಲವತ್ತೊಂದು ಸಾವಿರ.
ನಲವತ್ತೊಂದು ಸಾವಿರ.
ಎರಡಲ್ಲ. ಇದು ನಿಮ್ದೇನಾ? ಇದು ಏನ್ ಹೇಳ್ತಿದ್ದೀರಾ?
ಮೂವತ್ತೇಳುವರೆ.
ಮೂವತ್ತೇಳುವರೆ. ಎಂದ
ದುಡ್ಡು ಕೊಟ್ಟು ಕೇಳ್ಬೇಕು ಹಂಗ.
ಎಂದ ಏನ್ ಹೇಳ್ತೀರಾ ಮಾವ ಇದು?
ಓಯ್.
ಅಪ್ಪಿ ಏನ್ ಹೇಳ್ತಿದ್ಯಾ?
ಕ್ಯಾಶ್ ಕೊಟ್ಟು ಹೋಗ್ತಾ ಜಾಸ್ತಿ ಹೇಳೋದ್ ಬೇಡ, ಜಾಸ್ತಿ ಹೇಳೋದ್ ಬೇಡ, ಬೆಲೆ ಬಿಡೋದಿಲ್ಲ.
ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ? ಇದು ಮೂವತ್ತು ಸಾವಿರ ಹೇಳ್ತಿದ್ದೀರಾ? ಅದೇನ್ ಹೇಳ್ತಿದ್ದೀರಾ? ಇದು ನಿಮ್ದೇನಾ ಅಣ್ಣ? ಏನ್ ಹೇಳ್ತಿದ್ದೀರಾ? ಇಪ್ಪತ್ತೈದು ಸಾವಿರ.
ಅಪ್ಪ ಏನು ಹೇಳ್ತಿದ್ಯಾ? ಇಪ್ಪತ್ತ್ಮೂರು ಸಾವಿರ. ಎರಡಲ್ಲ ಎರಡಲ್ಲ. ಅಣ್ಣ ಹೆಂಗೊಂದೊಂದು ಹೇಳ್ತಿದ್ದೀರಾ? ಅಣ್ಣ ಹೆಂಗೊಂದು ಹೇಳ್ತಿದ್ದೀರಾ? ಹದಿನೆಂಟು ಸಾವಿರಕ್ಕೆ ಒಂದೊಂದು. ಅಣ್ಣ ಹೆಂಗೊಂದು ಹೇಳ್ತಿದ್ದೀರಾ? ಹೆಂಗೊಂದು ಹೇಳ್ತಿದ್ದೀರಾ? ಹಾಂ, ಇಪ್ಪತ್ತೆರಡು ಸಾವಿರಕ್ಕೆ ಒಂದೊಂದು. ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ. ಪ್ರತಿ ವಾರ ಬರ್ತೀರಾ? ಪ್ರತಿ ವಾರ ಬರ್ತೀರಾ? ಜೋಡಿ ಹಾಂ ಐವತ್ತು ಸಾವಿರ ಜೋಡಿ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಾ?
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ಎರಡಲ್ಲ.
ಅಲ್ಲೊಂದ್ ಐತ್ ನೋಡು, ಇಪ್ಪತ್ತೆಂಟು ಸಾವಿರ.
ಅದು ಇಪ್ಪತ್ತೆಂಟು ಸಾವಿರ. ಎಡ್ಲ ಇಪ್ಪತ್ತೆಂಟು ಸಾವಿರ.
ಇದು ಇಪ್ಪತ್ಮೂರು ಸಾವಿರ.
ಅದು ಇಪ್ಪತ್ತ್ಮೂರು ಸಾವಿರ.
ಇವು ಹೋಲ್ಸೇಲ್ ಇವು
ಇದೇನು ಹೇಳ್ತಿದ್ಯಾ?
ಹದಿಮೂರು ಸಾವಿರ.
ಹದಿಮೂರು ಸಾವಿರ ಒಂದೊಂದು.
ಏ ಸಜ್ಜನೆ ಯಾವ್ದು ಬಕ್ರ ಅಣ್ಣ ಅಣ್ಣ ಅಣ್ಣ.
ಮೂವತ್ತೆರಡು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್, ಸಿರ್ಸಿ ಅವರಿಗೆ ಇದು. ಅಣ್ಣ ಎಷ್ಟು ಎಷ್ಟಕ್ಕಾಯ್ತಣ್ಣ? ಅಣ್ಣ ಮರಿ ಎಷ್ಟಕ್ಕಾಯ್ತಣ್ಣ? ಮೂವತ್ತ ಮೂವತ್ತೈದು. ಯಾವ್ರಣ್ಣ?
ಹೊನ್ನಾಳಿ.
ಹೊನ್ನಾಳಿ.
ಸಾಗರದಾರ ಸಾಗರ.
ಅಣ್ಣ ಏನು ಹೇಳ್ತಿದ್ರ? ಎಂಬತ್ತಾರು ಸಾವಿರ. ನಾಲ್ಕಲ್ ಮರಿ ಎಂಬತ್ತಾರು ಸಾವಿರ. ಪಕ್ಕ ಆಟಗಾರ. ಏ ಅಪ್ಪಿ ಏನ್ ಹೇಳ್ತಿದ್ಯಾ? ಅರವತ್ತೈದು. ಅರವತ್ತೈದು ಸಾವಿರ. ಹದಿನಾರೂವರೆ ಹದಿನೇಳು ಸಾವಿರ. ಅಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯ?
ಏ ಕೊಡೋದಣ್ಣ, ಮತ್ತೆ ಹೇಳಿದ ರೇಟಿಗೆ ಯಾರು ಒಯ್ಯಲ್ಲ.
ಹ್ಮ್ ಹ್ಮ್
ಹದಿಮೂರುವರೆ ಹದಿನಾಲ್ಕು ಕೇಳ್ತಾರ ನೋಡಿ, ಹೆಚ್ಚು ಕಡಿಮೆ ಕೊಡೋದು.
ಹ್ಮ್ ಹ್ಮ್ ಹೌದಾ? ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ಇದಾವೆ ಮರಿ. ಮರಿ ಕುರಿ ಎಲ್ಲ
ಸರ ಓಸ್ ಕೋಸು ಸರ ಸಟ್ ಹದಿನಾರುವರೆ ಹೇಳ್ತಾವ ನೋಡಿ.
ಎಲ್ಲ ಕೊಂಕುತ್ತ ಮರಿ ಮರಿ ಕುರಿ ಮರಿ ಕುರಿ.
ನೋಡ್ರಿ, ಓಸು ಓಸು ಕಂಪ್ಕಿತ್ ಮರಿ ಅದಾವ. ಮುದಾಳ ಎರಗಟ್ಟಿ ಮರಿ ಓಸು.
ಹಾ ಏನ್ ಹೇಳ್ತಿದ್ಯಾ?
ಹದಿನಾರುವರೆ ಹೇಳ್ತಾವ ಸರ.
ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ರೂಪಾಯಿ ಇದಾವೆ.
ಹಾ, ಹೇಳ್ತೀವ್ರಿ.
ಹಾ
ಹದಿಮೂರದ್ದು ಹದಿನಾಲ್ಕು ಬಂದ್ರೆ ಕೊಡ್ತೀವಿ ನೋಡ್ರಿ.
ಹೌದಾ?
ಹಾ,
ಹದಿಮೂರು ಹದಿನಾಲ್ಕು ಸಾವಿರ ಬಂದ್ರೆ ಬಿಡ್ತೀರಾ?
ಬಿಡ್ತೇವ್ ನೋಡ್ರಿ. ಓಷ್ಟು ಹೌದು, ವಾರ ಬರ್ತೀವ್ರಿ, ಎಲ್ಲ ಪೇಟೆನೂ ಹೋಗ್ತೀವ್ರಿ.
ವಾರ ವಾರ ಬರ್ತೀರಾ? ಹೌದಾ?
ನಾವೆಲ್ಲ ಹದಿನೈದುವರೆ ಹೇಳಕತ್ತೇವಣ್ಣ.
ಹದಿನೈದುವರೆ ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯಾ?
ಓ, ಏನ್ ಹೇಳ್ತೀರಾ ಮರಿಗೆ? ಕೊಟ್ರಾ? ಇವತ್ತು ಲಾಟ್ರಿ ಹೆಂಗಾದ್ರೆ? ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಇದಾವೆ. ಕೊಂಕಿತ್ತಿದ್ ಮರಿ ಸಾಕೋ ಚೆನ್ನಾಗಿದಾವೆ. ಏ ಮವ, ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತಿದ್ದೀರಾ? ಹನ್ನೆರಡುವರೆ, ಹದಿಮೂರು ಸಾವಿರ. ಪ್ರತಿ ವಾರ ಬರ್ತಾರೆ, ಬಂದು ತಗೊಳ್ಬೋದು. ಹೆಚ್ಚು ಕಮ್ಮಿ ಆಗುತ್ತೆ, ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಏ ಅಣ್ಣ, ಏನ್ ಹೇಳ್ತಿದ್ದೀರಾ ಅಣ್ಣ? ಏನ್ ಹೇಳ್ತಿದ್ದೀರಾ? ಹದಿನೈದುವರೆ. ಎಲ್ಲ ಕೊಂಕಿತ್ ಮರಿ. ವಾರ ವಾರ ಬರ್ತೀರಾ ಅಣ್ಣ? ಹೆಚ್ಚು ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಹಾ, ಎಲ್ಲ ಕೊಂಕಿತ್ತು ಮರಿ, ಸಾಕಕ್ಕೆ ಚೆನ್ನಾಗಿದ್ದಾವೆ, ಬಂದು ತಗೊಳ್ಬೋದು. ಏ ವರ್ಷ, ಏನ್ ಹೇಳ್ತಿದ್ಯಾ ಬಜ್ಜಿ? ಮರಿ ಏನ್ ಹೇಳ್ತಿದ್ಯಾ? ಹಾ, ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ಇದಾವೆ.
ತಂದು ಕೊಡ್ತಾರ.
ಮಾವ, ಏನ್ ಹೇಳ್ತಿದ್ದೀರಾ? ಹಾ, ಒಂಬತ್ತುವರೆ ವ್ಯಾಪಾರ, ಕೊಡೋದು ಎಂಟು, ಎಂಟೂವರೆ, ಎಂಟು ಎಂಟೂವರೆ ಬಂದ್ರೆ ಬಿಡೋದು. ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿಗೆ? ಏ ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿಗೆ?
ಏಳುವರೆ ಎಂಟೂವರೆ
ಏಳುವರೆ, ಎಂಟೂವರೆ.
ಒಂಬತ್ತುವರೆ ಹತ್ತು.
ಕರಿಯಪ್ಪರ, ಏನ್ ಹೇಳ್ತಿದ್ದೀರಾ?
ಕೇಳಿ, ಎಂಟೂವರೆ ಎಂಟೂವರೆ ಬರೀ ಎಂಟೂವರೆ ಒಂಬತ್ತು ಎಂಟೂವರೆ ಒಂಬತ್ತು.
ಎಂಟೂವರೆ, ಒಂಬತ್ತು, ಎಂಟೂವರೆ ಒಂಬತ್ತು ಸಾವಿರ. ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿ?
ಜೋಡಿ ಹದಿನಾರು, ಜೋಡಿ ಹದಿನಾರು, ಜೋಡಿ ಹದಿನಾರು ಸಾವಿರ ಬೇಕಾದ್ ಹಿಡ್ಕೊಬೋದು.
ಜೋಡಿ ಹದಿನಾರು ಸಾವಿರ, ಜೋಡಿ ಹದಿನಾರು ಸಾವಿರ.
ಜೋಡಿ ಹದಿನಾರು ಬೇಕಾದ್ ಹಿಡ್ತಾರೆ.
ಹಾ, ಜೋಡಿ ಹದಿನಾರು ಸಾವಿರ ಬಂದ್ರೆ ತಗೊಳ್ಬೋದು, ಹೆಚ್ಚು ಕಮ್ಮಿ.
ಜೋಡಿ ಹದಿನಾರು ಬೇಕಾದ್ ಹಿಡ್ಕೊಬೋದಿಲ್ಲ.
ಕೊಂಕಿತ್ತ ಮರಿ ಇಪ್ಪತ್ತೆಂಟೂವರೆ. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಅಪ್ಪಿ, ಏನ್ ಹೇಳ್ತಿದ್ಯಾ? ಏಳುವರೆಯಿಂದ ಒಂಬತ್ತುವರೆವರೆಗೂ ಇದ್ದಾವೆ. ಪ್ರತಿ ವಾರ ಬರ್ತೀರಾ? ಏ ಮವ, ಏನ್ ಹೇಳ್ತಿದ್ದೀರಾ ಮರಿ? ಹತ್ತುವರೆ, ಒಂಬತ್ತುವರೆ, ಹತ್ತುವರೆ.
ಅಣ್ಣ ಹೆಂಗ್ ಬೇಕು ಅಣ್ಣ?
ಹನ್ನೊಂದುವರೆ ಜೊತೆ, ಹನ್ನೊಂದುವರೆ ಜೊತೆ. ಹತ್ತುವರೆ, ಹನ್ನೊಂದುವರೆ. ಏ ಮವ, ಏನ್ ಹೇಳ್ತಿದ್ಯಾ?
ಬರೀ ಆರು ಆರೂವರೆ.
ಆರು, ಆರೂವರೆ, ನಾಲ್ಕು.
ನಾಲ್ಕು ನಾಲ್ಕೂವರೆ.
ಏ ತಮಾಷೆ ಮಾಡ್ತಾ ಇದಾರೆ. ಎಂಟು ಎಂಟೊಂಬತ್ತು ಸಾವಿರ ಇದೆ ಮರಿಗಳು.
ಒಂದ್ ಮರಿಗೆ ಎರಡ್ ಸಲ ಕೊಡ್ಬೇಕು, ಆರೂವರೆ ಆರೂವರೆ.
ಹತ್ತು ಸಾವಿರ ಜೊತೆ ನೋಡಿ. ಆರು ಆರೂವರೆ ಸಾವಿರಕ್ಕೆ ಆಗುತ್ತೆ ನೋಡಿ ಇದು ಪಟ್ಟು. ಲಾಟಿ ಲಾಟಿ ಕೊಡ್ತಾರೆ. ಕಟಾವ್ ಮಲ್ಲಿ ಇದು. ಮೂವತ್ತೊಂದೂವರೆ ಆಯ್ತು ನೋಡಿ ಫ್ರೆಂಡ್ಸ್ ಇದು ಮೂರು ಮರಿ.
ಮೂರು ಮರಿ.
ಚೆನ್ನಾಗಿದಾವೆ ಬೀಚ್. ಒಂದೊಂದು ಹತ್ತುವರೆ ಬಿತ್ತು.
ಯಾರು ನಿಮ್ಮ?
ನಿಮಗೆ ಆಗಿದ್ದಾ? ಇವರಿಗೆ ಆಗಿದ್ದು ನೋಡಿ. ಹೆಣ್ಣು ಗಂಡು ಪೂರ ಮಿಕ್ಸ್ ಇದಾವೆ ಇದರಲ್ಲಿ. ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿ? ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿ? ಐದ್ ಸಾವಿರ, ಆರ್ ಸಾವಿರ ಈ ತರ ಇದಾವೆ ಲಾಟಿಗೆ ಲಾಟ್. ಎಂಟೆಂಟು ಸಾವಿರಕ್ಕೆ ಒಂದೊಂದು ಮರಿ ಆತು ನೋಡಿ ಇವು.
ಬಡವ್ರಿಗೆ ಅಂತ ಕೊಟ್ರೆ ಹಿಂಗ ಧರ್ಮ ಇಲ್ಲ ಅನ್ನೋದು.
ಅಣ್ಣ, ಏನ್ ಏನ್ ಹೇಳ್ತಿದ್ದೀರಾ ರೇಟು? ಆದ್ವಾ? ಎಂಟೆಂಟು ಸಾವಿರಕ್ಕೆ ಆದ್ವು ನೋಡಿ ಫ್ರೆಂಡ್ಸ್. ಕಟಗ್ರಿಗೆ ಆದ್ವು. ಎಲ್ಲ ಹೆಣ್ಣು ಗಂಡು ಎಲ್ಲ ಮಿಕ್ಸ್ ಇದಾವೆ ಇದರಲ್ಲಿ. ಆರು, ಆರೂವರೆ, ಏಳು ಈ ತರ ಇದಾವೆ.
ಅದಕ್ಕೆ ಕಿತ್ಕೊಡ್ತಾನೆ ಪಟ್ಟ ವ್ಯಾಪಾರ ಹಚ್ಚಿದಾನ. ಹದಿನೈದು ಕೊಟ್ರ ಇನ್ನು ಕೊಟ್ಟ ಮರಿನ.
ಅಣ್ಣ, ಹೆಣ್ಣು ಗಂಡು ಲಾಟ್ ಮಿಕ್ಸ್ ಇದಾವೆ ನೋಡಿ ಇವು. ಅಣ್ಣ, ಏನ್ ಹೇಳ್ತೀರಾ ಪಟ್ಟಿ? ಪಟ್ಟಿ ಏನ್ ಹೇಳ್ತಿದ್ದೀರಾ? ಐದೂವರೆ ಪಟ್ಟಿ. ಅಣ್ಣ, ಏನ್ ಹೇಳ್ತಿದ್ದೀರಾ ಪಟ್ಟಿ? ಪಟ್ಟಿ ಏನ್ ಹೇಳ್ತಿದ್ದೀರಾ? ಐದು, ಐದೂವರೆ, ಆರು ಸಾವಿರ.
ಏನ್ ಹೇಳ್ತೀರ ಅಂತ ಕೇಳ್ತಾರೆ.
ಎಲ್ಲ ಗೊತ್ತಲ್ಲ, ಇಷ್ಟೇ ನಾವು ಇಷ್ಟೇ ಅಂತ ಹೇಳ್ತಾರೆ.
ಇದು ನಿಮ್ದೇವನ? ಹೆಂಗೊಂದಿದಾವ ಇವು?
ಇವು ಹನ್ನೊಂದುವರೆ ಹನ್ನೆರಡು ಸಾವಿರ ಅಂತಾರ ಅವ್ರ.
ಹನ್ನೊಂದುವರೆ ಹನ್ನೆರಡು ಸಾವಿರ. ಫೀಮೇಲ್ ಎಲ್ಲ ಹನ್ನೊಂದುವರೆ ಹನ್ನೆರಡು ಸಾವಿರ.
ಕೊಡ್ತಾರ.
ಅಣ್ಣ ಹೆಂಗ್ ಪಟ್ಟಿ ಅಣ್ಣ? ಪಟ್ಟಿ ಹೆಂಗೆ?
ಕೊಟ್ಟಿ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಒಂದೊಂದು. ಫೀಮೇಲ್ ಎಲ್ಲ ಉಡ್ಸಿದಾವೆ. ಅಣ್ಣ ಪಟ್ಟಿ ಏನ್ ಹೇಳ್ತಿದ್ರ? ಪಟ್ಟಿ ಏನ್ ಹೇಳ್ತಿದ್ರ? ಪಟ್ಟಿ ಏನ್ ಹೇಳ್ತಿದ್ರ? ಪಟ್ಟಿ ಹನ್ನೊಂದುವರೆ, ಹನ್ನೊಂದುವರೆ ಒಂದೊಂದು ಪಟ್ಟಿ ಹೇಳ್ತಿದಾರೆ. ಲಾಟಿಗೆ ಲಾಟ್ ತಗೊಂಡ್ರೆ ಹನ್ನೊಂದುವರೆ ಕೊಡ್ತಾರಂತೆ. ಪ್ರತಿ ವಾರ ಬರ್ತೀರಾ? ಪ್ರತಿ ವಾರ ಬರ್ತಾರೆ ನೋಡಿ. ಅಣ್ಣ ಪಟ್ಟಿ ಆದ್ರೆ ಏನ್ ಏನ್ ರೇಟ್ ಇದೆ ಪಟ್ಟಿ? ಒಂಬತ್ತುವರೆ ಒಂದು. ಗಂಡ ಹೆಣ್ಣ? ಫೀಮೇಲ್ ಒಂಬತ್ತುವರೆ. ಜೋಡಿ ಏನ್ ಹೇಳ್ತಿದ್ದೀರಾ? ಹದಿನಾಲ್ಕೂವರೆ. ಮಾವ ಹೆಂಗ್ ಹೇಳ್ತಿದ್ದೀರಾ? ಹೆಂಗ್ ಹೇಳ್ತಿದ್ದೀರಾ? ಎಲ್ಲ ಫೀಮೇಲ್ ನೋಡಿ ಇವು. ಅಣ್ಣ ಏನ್ ಹೇಳ್ತಿದ್ದೀರಾ ಇದು ಪಟ್ಟಿ ಏನ್ ಹೇಳ್ತಿದ್ದೀರಾ? ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಒಂದೊಂದು. ಆಡ ಏನ್ ಹೇಳ್ತಿದ್ದೀರಾ? ಒಂದೊಂದು ಹೆಂಗೆ ಒಂದೊಂದು ಹೆಂಗೆ ಹೇಳ್ತಿದ್ದೀರಾ? ಇವೆ ಅಪ್ಪಾಜಿ? ಹಾ, ಇಪ್ಪತ್ತು ಸಾವಿರ ಒಂದೊಂದು. ಏನ್ ಹೇಳ್ತಿದ್ದೀರಾ ರೇಟು ಹೋತರು? ಏನ್ ಹೇಳ್ತಿದ್ದೀರಾ? ಹದಿನೆಂಟು ಸಾವಿರ ಒಂದೊಂದು, ಒಂದೊಂದು ಹದಿನೆಂಟು ಸಾವಿರ ಹೋತಗಳು. ಬಾ ಕ್ಯಾ ಬೋಲ್ರಿ ಬಾ, ಕ್ಯಾ ಬೋಲ್ರಿ? ಏಕೇಕ ಏಕೆ ಕ್ಯಾ ಬೋಲ್ರಿ? ಮೂವತ್ತೆಂಟು ಸಾವಿರ ಹೇಳ್ತಿದ್ದಾರೆ. ಉದರ್ಗ ಕ್ಯಾ ಬೋಲ್ರಿ? ಇಪ್ಪತ್ತಾರೂವರೆ. ವಾರ ವಾರ ಮಾತಿಂಗಿ ಹ್ಮ್ ಪ್ರತಿ ವಾರ ಬರ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಹೋತಾ ಎಲ್ಲ ಹೋತಾ ಇರೋವು. ಶಿರೋಯಿ साठ हजार एक. ये क्या बोल रही? तीस बाय एक. दो दो दांत है कि?
ಹದಿನಾಲ್ಕು ಕೊಟ್ರಂತ ಯಾರ
ಅಣ್ಣ ಏನ್ ಹೇಳ್ತೀರಾ ಒಂದೊಂದು?
ಹ್ಞೂ ಎಷ್ಟು ಬೇಕಣ್ಣ?
ಒಂದೊಂದು ಏನ್ ಹೇಳ್ತಿದ್ದೀರಾ ಪಟ್ಟಿ?
ಬೇಕಾದ್ರೆ ಬರ್ಬೇಕಪ್ಪ, ರೂಪಾಯಿ ಕೊಡ್ಬೇಕು, ಸಂತಗಾರನ ಕೇಳ್ಬೇಕು. ಇಪ್ಪತ್ತೆರಡು ಸಾವಿರ ರೂಪಾಯಿ.
ಇಪ್ಪತ್ತೆರಡು ಸಾವಿರ ರೂಪಾಯಿ ಪಟ್ಟಿ ಒಂದೊಂದು.
ಫೀಮೇಲ್ ಎಲ್ಲ ಚೆನ್ನಾಗಿ ಬರ್ತಾವೆ ನೋಡಿ ಇಲ್ಲಿ. ಸಾಕೋರಿದ್ರೆ ತಗೊಂಡು ಹೋಗ್ಬೋದು. ಅಣ್ಣ, ಏನ್ ಹೇಳ್ತಿದ್ದೀರಾ ರೇಟ?
ಯಾವ?
ಗೊತ್ತಾ?
ಏ ತಗಂದಾರ ಬಿಡ ಅವ್ನು.
ತಗೊಂಡಾರ? ಹೆಂಗಾಯ್ತು ಅಣ್ಣ?
ಹೆಂಗಾಗಿದಪ್ಪ, ತಗೊಂಡ್ ಕಟ್ಟಿದಾರ.
ಏನ್ ಹೇಳ್ತಿದ್ದೀರಾ? ಮೂವತ್ತೈದು ಸಾವಿರ. ಏನ್ ಹೇಳ್ತಿದ್ದೀರಾ ಹೋತ? ಏನ್ ಹೇಳ್ತಿದ್ಯಾ ಪಚ್ಚಿ? ಏನ್ ಹೇಳ್ತಿದ್ಯಾ ಹೋತ ಒಂದೊಂದು? ನಲವತ್ತೆರಡು ಸಾವಿರ. ಅದು ಮೂವತ್ತೆರಡು ಸಾವಿರ.
ರೆಕಾರ್ಡ್ ಮಾಡ್ಕೊಂಡು ಹೋಗ್ತಿದ್ದೆ.
ಅಣ್ಣ, ಏನ್ ಹೇಳ್ತೀರಾ ಒಂದೊಂದು?
ಇನ್ನೊಂದು ನಲ್ವತ್ ನಲವತ್ತೈದು.
ಹ್ಮ್ ನಲವತ್ತು ಸಾವಿರ, ನಲವತ್ತೈದು ಸಾವಿರ. ಅಪ್ಪಿ, ಏನ್ ಹೇಳ್ತಿದ್ಯಾ ಜೋಡಿ? ಅಪ್ಪಿ, ಏನ್ ಹೇಳ್ತಿದ್ಯಾ ಜೋಡಿ? ಮೂವತ್ತೆಂಟುವರೆ. ಹೋ, ಏನ್ ಹೇಳ್ತಿದ್ದೀರಾ ಜೋಡಿ? ಏನ್ ಹೇಳ್ತಿದ್ದೀರಾ? ಮೂವತ್ನಾಲ್ಕು, ಮೂವತ್ತಾರು, ಮೂವತ್ತಾರು ಜೋಡಿ. ಮೌಳಿ ನೋಡಿ, ಮೌಳಿ. ನಲವತ್ತು ಸಾವಿರ ಜೋಡಿ ಹೇಳ್ತದೆ ನೋಡಿ ಫ್ರೆಂಡ್ಸ್, ಇದು ನಲವತ್ತು ಸಾವಿರ. ಇದು ಇದು ನಲವತ್ತೆಂಟು ಎಂಟು ಸಾವಿರಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಜೋಡಿ. ಮೂವತ್ನಾಲ್ಕು ಸಾವಿರಕ್ಕೆ ವ್ಯಾಪಾರ ಆಯ್ತು. ಯಾವ್ರನವರು? ಶಿಕಾರಿಪುರ. ಹಾ, ಸಿರ್ಸಿ ಅವ್ರಿಗೆ ಆಯ್ತು ನೋಡಿ ಫ್ರೆಂಡ್ಸ್ ಮೂವತ್ನಾಲ್ಕು ಸಾವಿರಕ್ಕೆ.
ಹೊಟ್ಟೆ काय करते ಹೊಟ್ಟೆ ಎರಡು.
ಕಾವಲೆ ಶಿವಮೊಗ್ಗ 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 ಮಾಮು ಕೊಡ್ತಾರ ನೋಡಿ ಬರೀ ಮಗರೆ.
ಏನ್ ಹೇಳ್ತಿದ್ದೀರಾ? ಐವತ್ತೈದು ಸಾವಿರ. ಎಷ್ಟು ಲೀಟ್ರ್ ಹಾಲಿದೆ ಅಣ್ಣ? ಎಷ್ಟು ಲೀಟ್ರ್ ಹಾಲು? ಹಾಂ, ಹಾಲು ಹಾಲು ಎಷ್ಟಿದೆ? ಅಪ್ಪ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತದೆ ಫ್ರೆಂಡ್ಸ್ ಇದು.
ಜೋಡಿ ಎರಡೂವರೆ ಹೇಳ್ತದೆ ಫ್ರೆಂಡ್ಸ್. ಇದು ಗಿರ್ತಳಿ ಇದು ಜೋಡಿ ಎರಡೂವರೆ ಹೇಳ್ತದ. ಜೋಡಿ ಎಂಬತ್ತು ಸಾವಿರ ಹೇಳ್ತದೆ ನೋಡಿ ಫ್ರೆಂಡ್ಸ್. ಜೋಡಿ ಒಂಬತ್ತು ಒಂದು ಮೂವತ್ತೈದು ಹೇಳ್ತದ ನೋಡಿ. ಒಂದು ನಲವತ್ತೈದು ಹೇಳ್ತದ ನೋಡಿ ಫ್ರೆಂಡ್ಸ್. ಇದು ಆರ್ ಆರ್ ಅಲ್ಲ, ಆರ್ ಆರ್ ಅಲ್ಲ, ಕಡೆಯಲ್ಲ.
ಕಡೆಯಲ್ಲ.